ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನೀರಿನ ಸಂಪ್ ಮತ್ತು ಸಿಂಟೆಕ್ಸ್ ಟ್ಯಾಂಕ್ ಕ್ಲೀನಿಂಗ್ಗೆ ಸೇವೆ ಇದೀಗ ಚಿಂತಾಮಣಿಯಲ್ಲಿ ಲಭ್ಯ. ಕೈಗೆಟುಕುವ ಬೆಲೆಯಲ್ಲಿ ಸಿಂಟೆಕ್ಸ್ ಟ್ಯಾಂಕ್ ಸಂಪು ಕ್ಲೀನಿಂಗ್ ಸೇವೆ ಚಿಂತಾಮಣಿ ನಗರದಲ್ಲಿ ಲಭ್ಯ. ವಸತಿ ಮತ್ತು ವಾಣಿಜ್ಯ ಕಟ್ಟಡಗಳ ನೀರಿನ ತೊಟ್ಟಿಗಳಲ್ಲಿರುವ ಹಾನಿಕಾರಕ ಬ್ಯಾಕ್ಟೀರಿಯಾ, ಪಾಚಿ ಮತ್ತು ಇತರೆ ಮಾಲಿನ್ಯಕಾರಕಗಳ ನಿವಾರಣೆಗೆ ಟ್ಯಾಂಕ್ ಸ್ವಚ್ಛತೆ ಅವಶ್ಯಕವಾಗಿದ್ದು, ಚಿಂತಾಮಣಿ ನಗರ ಮತ್ತು ತಾಲೂಕಿನ ಜನತೆ ಸಂಪ್ ಮತ್ತು ಟ್ಯಾಂಕ್ ಸ್ವಚ್ಛಗೊಳಿಸಬೇಕಾದರೆ ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರದಲ್ಲಿರುವ ರಾಜ್ ಸಿಂಟೆಕ್ಸ್ ಮತ್ತು ಸಂಪ್ ಕ್ಲೀನಿಂಗ್ ಸರ್ವಿಸ್ಗೆ ಒಮ್ಮೆ ಸಂಪರ್ಕಿಸಿದರೆ ಸಾಕು. ಅವರು ಅರವತ್ತು ನಿಮಿಷಗಳಲ್ಲಿ ಹೈ ಪ್ರೆಷರ್ ಜೆಟ್ ಕ್ಲೀನಿಂಗ್ ಮತ್ತು ವಾಕ್ಯೂಮ್ ಕ್ಲೀನಿಂಗ್ನಲ್ಲಿ ಸ್ವಚ್ಛ ಮಾಡಿಕೊಡುತ್ತಾರೆ. ಸಂಪರ್ಕಿಸಿ ರಾಜ್ ಸಿಂಟೆಕ್ಸ್ ಮತ್ತು sump cleaning services, ward number ಮೂವತ್ತೊಂದು, ತಿಮ್ಮಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಏಳು ನಾಲ್ಕು ನಾಲ್ಕು ಏಳು ಎಂಟು ಒಂದು ಮತ್ತು ಒಂಬತ್ತು ಏಳು ನಾಲ್ಕು ಎರಡು ಮೂರು ಏಳು ಐದು ಏಳು ನಾಲ್ಕು ಎರಡು. ಹಣದ ವಿಚಾರಕ್ಕೆ ಗಲಾಟೆ, ಓರ್ವನ ಮೇಲೆ ಮಾರಣಾಂತಿಕ ಹಲ್ಲೆ. ಹಣದ ವಿಚಾರಕ್ಕೆ ಗಲಾಟೆ, ಓರ್ವನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ನೂತನ ಎ ಆರ್ ಟಿ ಒ ಕಚೇರಿ ಮುಂಭಾಗದ ಬಳಿ ಬುಧವಾರ ರಾತ್ರಿ ಸುಮಾರು ಏಳು ಗಂಟೆ ಸಮಯದಲ್ಲಿ ನಡೆದಿದೆ. ಹಲ್ಲೆಗೆ ಒಳಗಾದ ವ್ಯಕ್ತಿಯನ್ನು ಬೆಂಗಳೂರು ನಗರದ ಬೆಳ್ಳಂದೂರು ಮೂಲದ ಮೂವತ್ತಾರು ವರ್ಷದ ಆನಂದ್ ಎಂದು ಗುರುತಿಸಲಾಗಿದೆ. ಆನಂದ್ ಚಿಂತಾಮಣಿ ಮೂಲದವನಿಗೆ ಕಾರೊಂದನ್ನು ಮಾರಾಟ ಮಾಡಿದ್ದು, ಹಣ ಪಡೆಯಲು ಚಿಂತಾಮಣಿಗೆ ಬಂದಿದ್ದ ಎನ್ನಲಾಗಿದೆ. ಈ ವೇಳೆ ಚಂದ್ರು, ಸುರೇಶ್ ಹಾಗೂ ಆನಂದ್ ನಡುವೆ ಗಲಾಟೆಯಾಗಿ ಮಾತಿಗೆ ಮಾತು ಬೆಳೆದು ಸುರೇಶ್ ಎಂಬಾತ ಚಾಕುವಿನಿಂದ ಆತನ ಎದೆಗೆ ತಿವಿದು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾನೆ. ವಿಷಯ ತಿಳಿದು ಸ್ಥಳಕ್ಕೆ ಹೋದ ಗ್ರಾಮಾಂತರ ಠಾಣೆ ಪೊಲೀಸರು ಹಲ್ಲೆಗೆ ಒಳಗಾದ ವ್ಯಕ್ತಿಯನ್ನು ಕೂಡಲೇ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಮಾರಣಾಂತಿಕ ಹಲ್ಲೆ ನಡೆಸಿ ಪರಾರಿಯಾಗಿರುವ ಚಂದ್ರು ಮತ್ತು ಸುರೇಶ್ ರವರು ಚಿಂತಾಮಣಿಯವರ ಅಥವಾ ಬೇರೆ ಊರಿನವರ ಎಂಬುದು ಇನ್ನೂ ಖಚಿತವಾಗಿಲ್ಲ. ಇನ್ನು ಗಾಯಾಳು ಸಹ ಅವರ ಊರಿನ ಬಗ್ಗೆ ಸರಿಯಾದ ಮಾಹಿತಿ ನೀಡಿಲ್ಲ. ಗಾಯಾಳು ಚೇತರಿಸಿಕೊಂಡ ನಂತರ ಆರೋಪಿಗಳ ಪತ್ತೆಗೆ ಮುಂದಾಗುವುದಾಗಿ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ಮಾಡಿದ ವರದಿಗಾರರಿಗೆ ತಿಳಿಸಿದ್ದಾರೆ.